ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಓಂ ಶಕ್ತಿ ಭದ್ರಕಾಳಿ ಅಮ್ಮನವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ ಹಾಗೂ ಸಮಸ್ತ ಸಂವಿಧಾನ ಚಾಲನ ಚಾನೆಲ್ನ ಯೂಟ್ಯೂಬ್ನ ವೀಕ್ಷಕರೆಲ್ಲರಿಗೂ ಸಹಿತ ನಮಸ್ಕರಿಸ್ತಾ, ಇವತ್ತಿನ ದಿವಸ ಈ ಒಂದು ವಿಡಿಯೋವನ್ನ ಮಾಡಲಿಕ್ಕೆ ಕಾರಣ ಏನು ಅಂದ್ರೆ, ಆಷಾಢ ಮಾಸದಲ್ಲಿ ಅಮ್ಮನವರಿಗೆ ವಿಶೇಷವಾದಂತಹ ಪೂಜೆ ದೇವಾಲಯದಲ್ಲಿ ನಡೆಯತಕ್ಕಂಥದ್ದು. ಆಷಾಢ ಮಾಸ ಭಗವತಿಗೆ ವಿಶೇಷವಾದಂತಹ ಮಾಸವಾಗಿರುವುದರಿಂದ ದೇವಾಲಯದಲ್ಲಿ ವಿಶೇಷವಾದಂತಹ ಪೂಜೆ ಕೈಂಕರ್ಯಗಳನ್ನ ಹಮ್ಮಿಕೊಂಡಿದ್ದೇವೆ. ಆಷಾಢ ಶುಕ್ರವಾರ ಪ್ರತಿ ಶುಕ್ರವಾರದಲ್ಲಿ ಅಮ್ಮನವರಿಗೆ ಮಹಾಮಸ್ತಕಾಭಿಷೇಕ ಹಾಗೆ ನಾನಾ ವಿಧವಾದಂತಹ ಬಗೆಯ ಅಲಂಕಾರಾದಿಗಳು ನಡೀಲಿಕ್ಕಿದೆ. ಇನ್ನು ಮೂರು ಆಷಾಢ ಶುಕ್ರವಾರ ಇರುವಂತದ್ದು. ಪ್ರತಿನಿತ್ಯ ಪ್ರತಿ ಶುಕ್ರವಾರವೂ ಸಹಿತ ಬೆಳಗ್ಗೆ ಆರು ಗಂಟೆಗೆ ಅಭಿಷೇಕವಾಗುತ್ತದೆ. ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಅಮ್ಮನವರಿಗೆ ಮಹಾಮಂಗಳಾರತಿ, ಆ ನಂತರ ತೀರ್ಥ ಪ್ರಸಾದ ವಿನಿಯೋಗ, ಪೂಜಾ ಕೈಂಕರ್ಯಗಳು ನಡೀತು. ಒಂದು ಗಂಟೆಗೆ ದೇವಸ್ಥಾನ ಮುಕ್ತಾಯವಾಗಲಿಕ್ಕಿದೆ. ಹಾಗೆ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಮತ್ತೆ ಪುನಃ ಪೂಜೆ ಪ್ರಾರಂಭವಾಗುತ್ತದೆ. ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಸಾಯಂಕಾಲದ ಮಹಾಪೂಜೆ ಪ್ರಾರಂಭವಾಗುತ್ತದೆ. ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ರಂಗಬಲಿ, ಹಾಗೆ ಏಳು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾಕಾರೋತ್ಸವ, ಹಾಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಮಹಾಮಂಗಳಾರತಿ, ಆ ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೆದು ಒಂಬತ್ತು ಗಂಟೆಗೆ ದೇವಸ್ಥಾನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗಲಿಕ್ಕಿದೆ, ಅಂದ್ರೆ ಮುಕ್ತಾಯವಾಗಲಿಕ್ಕಿದೆ. ಹಾಗಾಗಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಭಗವತಿಯ ದರ್ಶನವನ್ನ ಪಡೆಯಬೇಕಾಗಿ ಸವಿನಯ ಪ್ರಾರ್ಥನೆ. ಯಾಕೆಂದ್ರೆ ಆಷಾಢ ಮಾಸದಲ್ಲಿ ಅಮ್ಮನವರ ವಿಶೇಷವಾದಂತಹ ಕೈಂಕರ್ಯಗಳು ದೇವಸ್ಥಾನದಲ್ಲಿ ಹಮ್ಮಿಕೊಂಡಿರುವುದರಿಂದ, ಆಷಾಢ ಮಾಸದಲ್ಲಿ ಆ ಭಗವತಿಯ ದರ್ಶನವನ್ನ ಮಾಡುವುದರಿಂದ ಪುಣ್ಯತಮವಾದಂಥದ್ದು, ಪುಣ್ಯದ ಪರ್ವಕಾಲವಾಗಿರುವುದರಿಂದ ಆ ಭಗವತಿಯನ್ನ ದರ್ಶನವನ್ನ ಪಡೆಯಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಹಾಗೆ ಇದೇ ಬರತಕ್ಕಂತಹ ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ದಿವಸ ಪ್ರಥಮ ಏಕಾದಶಿ ಹಬ್ಬ. ಪ್ರತಿ ವರ್ಷವೂ ಸಹಿತ ದೇವಾಲಯದಲ್ಲಿ ಪ್ರಥಮ ಏಕಾದಶಿ ಎಂದು ಅಮ್ಮನವರಿಗೆ ಮಹಾಮಸ್ತಕಾಭಿಷೇಕ ನಡೆಯುವಂಥದ್ದು. ಮಹಾಮಸ್ತಕಾಭಿಷೇಕ ಅಂದ್ರೆ ಫಲಪಂಚಾಮೃತಾಭಿಷೇಕ ನಡೀತದೆ. ಎಲ್ಲ ಜಾತಿಯ ಹಣ್ಣಿನಿಂದ ಅಮ್ಮನವರಿಗೆ ಅಭಿಷೇಕ ನಡೀಲಿಕ್ಕಿದೆ. ಇದೇ ಜಾತಿ ಎಂಬುದಾಗಿಲ್ಲ, ಎಲ್ಲ ಬಗೆ ಬಗೆಯ ಹಣ್ಣಿನಿಂದ ಅಮ್ಮನವರಿಗೆ ಅಭಿಷೇಕ, ಫಲಪಂಚಾಮೃತ ಅಭಿಷೇಕ ನಡೀತದೆ. ಇದು ಆರನೇ ತಾರೀಕಿನ ದಿವಸ ಬೆಳಗ್ಗೆ ನಡೆಯುವಂತಹ ಕಾರ್ಯಕ್ರಮ. ಬೆಳಗ್ಗೆ ಸರಿಸುಮಾರು ಎಂಟು ಗಂಟೆಗೆ ಪೂಜೆ ಪ್ರಾರಂಭವಾಗುತ್ತದೆ, ಅಭಿಷೇಕ ಪೂಜೆ ಪ್ರಾರಂಭವಾಗುತ್ತದೆ. ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮಹಾಮಂಗಳಾರತಿ, ಆ ನಂತರ ತೀರ್ಥ ಪ್ರಸಾದ ವಿನಿಯೋಗ ನಡೆಯುವಂಥದ್ದು. ಇದಕ್ಕೆ ಯಾವುದೇ ಸೇವೆಗಳಿರುವುದಿಲ್ಲ. ಈ ಮಹಾಮಸ್ತಕಾಭಿಷೇಕಕ್ಕೆ ಲೋಕ ಕಲ್ಯಾಣಾರ್ಥವಾಗಿ ನಡೀತಾ ಇರುವುದರಿಂದ ತಾವು ಕೊಟ್ಟಂತಹ ಫಲಗಳಿಂದ ಅಂದ್ರೆ ಹಣ್ಣುಗಳಿಂದ ಅಮ್ಮನವರಿಗೆ ಅಭಿಷೇಕವಾಗುವಂಥದ್ದು. ಇಚ್ಛೆ ಇರತಕ್ಕಂಥವರು, ಹಣ್ಣನ್ನ ಕೊಡತಕ್ಕಂಥವರು ದಯವಿಟ್ಟು ಐದನೇ ತಾರೀಕಿನ ದಿವಸ ಮಧ್ಯಾಹ್ನದ ಒಳಗಡೆ ದೇವಾಲಯಕ್ಕೆ ತಲುಪಿಸಬೇಕು. ಇಂತಿಷ್ಟೇ ಪ್ರಮಾಣ, ಇದೇ ಜಾತಿ ಹಣ್ಣು ಎಂಬುದಾಗಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತದೆಯೋ ಅಷ್ಟು ಹಣ್ಣುಗಳನ್ನು ದೇವಸ್ಥಾನಕ್ಕೆ ತಂದು ತಲುಪಿಸಬೇಕು. ಅರ್ಥಾತ್ ಒಂದು ಪಕ್ಷದಲ್ಲಿ ತಂದು ಕೊಡಲಿಕ್ಕಾಗೋದಿಲ್ಲ ಅಥವಾ ಬಂದು ದೇವಸ್ಥಾನಕ್ಕೆ ತಲುಪಿಸ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ಈ ವಿಡಿಯೋದ ಪಕ್ಕದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ತಾವು ಸಂಪರ್ಕಿಸಬಹುದು. ಅಥವಾ ದೇವಸ್ಥಾನದ ಕ್ಯೂ ಆರ್ ಕೋಡ್ ಇರ್ತದೆ, ಅದನ್ನ ತಾವು ಸ್ಕ್ಯಾನ್ ಅನ್ನ ಮಾಡಿ ಹಣವನ್ನ ಸಂದಾಯವನ್ನ ಮಾಡಬಹುದು, ಹಣವನ್ನ ಕೊಡಬಹುದು. ನಾವು ಹಣ್ಣನ್ನ ತರಿಸುವಂತಹ ವ್ಯವಸ್ಥೆಯನ್ನ ಮಾಡ್ತೇವೆ. ಹಾಗೆ ಆಷಾಢ ಮಾಸದ ಶುಕ್ರವಾರದ ಪೂಜೆಗೆ ಸೇವೆ ಇರುತ್ತದೆ. ಇದಕ್ಕೆ ಅದಕ್ಕೆ ಸೇವೆಗೆ ಬರೆಸುವವರು ದೇವಸ್ಥಾನಕ್ಕೆ ಮುಂಚಿತವಾಗಿ ಬಂದು ಸೇವೆಗೆ ಬರೆಸಿಕೊಳ್ಳಬೇಕು. ಅಭಿಷೇಕ ಸೇವೆ, ಅಲಂಕಾರ ಸೇವೆ, ಪ್ರಸಾದ ಸೇವೆ ಮತ್ತು ಸರ್ವ ಸೇವೆ, ಇದಿಷ್ಟು ಸೇವೆಗಳಿರುತ್ತದೆ. ಒಂದು ಪಕ್ಷದಲ್ಲಿ ತಮಗೆ ದೇವಸ್ಥಾನಕ್ಕೆ ಬಂದು ಸೇವೆಯನ್ನ ಬರೆಸ್ಲಿಕ್ಕಾಗೋದಿಲ್ಲ, ಬಹಳ ದೂರ ಇದ್ದೇವೆ ಅಂತ ಹೇಳಿದ್ರೆ ಈ ವಿಡಿಯೋದ ಪಕ್ಕದಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ತಾವು ಆ ಕಾಂಟ್ಯಾಕ್ಟಿಗೆ ಸಂಪರ್ಕವನ್ನ ಮಾಡಬಹುದು. ಸೇವೆಯ ಹೆಚ್ಚಿನ ಮಾಹಿತಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇದೆ, ಆಂಗ್ಲ ಭಾಷೆಯಲ್ಲಿ ಮತ್ತು Kannada ಭಾಷೆಯಲ್ಲಿ ಇದೆ. ಸೇವೆ ತಮಗೆ ಯಾವ ಸೇವೆ ಬರೆಸಬೇಕು ಎಂಬುದಾಗಿ ಇಚ್ಛೆ ಇದೆಯೋ ಆ ಸೇವೆಯನ್ನ ಬರೆಸಬಹುದು. ತಾವು ಆನ್ಲೈನ್ ಅಲ್ಲಿ ಕಳಿಸಿದಂತಹ ಯು ಪಿ ಐ ಅಥವಾ ಗೂಗಲ್ ಪೇ, ಫೋನ್ ಪೇ ಯಾವುದರಲ್ಲಿ ಕಳಿಸಿರ್ತೀರೋ ಹಣವನ್ನ ಅದರ ರಿಸಿಪ್ಟ್ ಅನ್ನ ನನಗೆ ವಾಟ್ಸಪ್ ನಲ್ಲಿ ಕಳಿಸಬೇಕು ಮತ್ತು ತಮ್ಮ ಹೆಸರು, ನಕ್ಷತ್ರ, ಗೋತ್ರ ಇದನ್ನು ಸಹಿತ ವಾಟ್ಸಪ್ ಅಲ್ಲಿ ಕಳಿಸಿಕೊಡಬೇಕಾಗಿ ಪ್ರಾರ್ಥನೆ. ನಾವು ಅದನ್ನ ಗಣನೆಗೆ ತೆಗೆದುಕೊಂಡು ತಮಗೆ ರಿಸಿಪ್ಟ್ ಅನ್ನ ಫೋಟೋವನ್ನ ಹೊಡೆದು ನಿಮ್ಮ ವಾಟ್ಸಪ್ಗೆ ಅದನ್ನ ಕಳಿಸಿಕೊಡ್ತೇವೆ. ತಾವು ಬರಲಿಕ್ಕೆ ಆಗದೇ ಇದ್ದಂಥವರು ದೇವಸ್ಥಾನಕ್ಕೆ ಬಂದು ಬರೆಸುವವರು ದೇವಸ್ಥಾನಕ್ಕೆ ಬಂದು ಹೆಸರು ಗೋತ್ರವನ್ನ ಕೊಟ್ಟು ಹಣವನ್ನ ಸಂದಾಯವನ್ನ ಮಾಡಿ ಸೇವೆಗೆ ಬರೆಸಿಕೊಂಡು ಹೋಗಬಹುದು. ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕಳಕಳಿಯಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ, ಆಷಾಢ ಮಾಸವನ್ನ ತಾವು ದೇವಾಲಯಕ್ಕೆ ಬಂದು ಆ ಭಗವತಿಯ ದರ್ಶನವನ್ನ ಪಡೆದು ಆ ಸೇವೆಯಲ್ಲಿ ಕೃತಾರ್ಥರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಮತ್ತು ಆರನೇ ತಾರೀಕಿನ ದಿವಸ ನಡೆತಕ್ಕಂತಹ ಮಹಾಭಿಷೇಕ ಮಹಾಮಸ್ತಕಾಭಿಷೇಕದಲ್ಲಿಯೂ ಸಹಿತ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಜನರಾಗಿ ಭಾಗಿಯಾಗಿ ಕುಟುಂಬ ಸಮೇತರಾಗಿ ಬಂದು ಆ ಭಗವತಿಯ ದರ್ಶನವನ್ನ ಪಡೆದು ಆ ಫಲಪಂಚಾಮೃತಾಭಿಷೇಕದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಹಾಗೆ ಆ ಅಭಿಷೇಕಕ್ಕೆ ಕೊಡತಕ್ಕಂಥವರು, ಹಣ್ಣುಗಳನ್ನ ಕೊಡತಕ್ಕಂಥವರು ಒಂದು ದಿವಸ ಮುಂಚಿತವಾಗಿಯೇ ಅಂದರೆ ಐದನೇ ತಾರೀಕಿನ ಒಳಗಡೆ ದೇವಾಲಯಕ್ಕೆ ತಂದು ಸಂಧಾಯವನ್ನ ಮಾಡಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇನೆ. ಆ ಭಗವತಿ ತಮಗೆಲ್ಲರಿಗೂ ಸಹಿತ ಆಯುರಾರೋಗ್ಯ ಐಶ್ವರ್ಯವನ್ನ ಕೊಟ್ಟು ಸದಾಕಾಲ ರಕ್ಷಣೆಯನ್ನ ಮಾಡಲಿ ಎಂಬುದಾಗಿ ಆ ಭಗವತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ.